Hi friends, Mangala cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಣಮೆಣ್ಸಿಕಾಯಿಂದ ಯಾವ ಥರ ಚಟ್ನಿ ಮಾಡೋದಂತ ತೋರಿಸ್ತಾ ಇದ್ದೀನಿ, ನೋಡಂಬ್ರಿ. ಇದು ಚಟ್ನಿ ಭಾಳ ಟೇಸ್ಟ್ ಆಗಿರುತ್ತೆ, ನೋಡೋಣ ಬರ್ರಿ.
ಈಗ ನಾನು ಒಣಮೆಣ್ಸಿನ್ಕಾಯಿ ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಚಟ್ನಿ ನೀವು ಎಲ್ಲಾದ್ರೂ ಪಿಕ್ನಿಕ್ ಹೋದರೆ, ಎಲ್ಲೇನ ಟೂರ್ ಹೋದರೆ, ನೀವು ಯಾವುದಾದ್ರೂ ಊರಿಗೆ ಹೋದರೆ, ಮನೇಲಾದ್ರೂ ಮಾಡಿಟ್ಟು ಹೋಗ್ಬೋದು. ಇದು ಒಂದು ವಾರ ತನಕ ಇಟ್ಕೊಂಡು ನಾವು ತಿನ್ಬೋದು. ಚಟ್ನಿ ಭಾಳ ಚೆನ್ನಾಗಿರುತ್ತೆ ಮತ್ತು ಕೆಡೋದೂ ಇಲ್ಲ. ಈ ಚಟ್ನಿ ಮಾಡೋದು ನೀಟಾಗಿ ಒಣಮೆಣ್ಸಿನ್ಕಾಯಿನ ತುಂಬೆಲ್ಲ ಈ ಥರ ತುಂಬುಗಳು ತೆಗೆದು ನೀಟಾಗಿ ಹುರ್ಕೋಬೇಕು ಎಣ್ಣೆ ಹಾಕಿ. ಇದನ್ನು ಆದಷ್ಟು ನಾವು ಒಣಮೆಣ್ಸಿನ್ಕಾಯಿನ ಜಾಸ್ತಿ ಬ್ಯಾಡಗಿ ಇಲ್ಲಾಂದ್ರೆ ಕಡ್ಡಿಗಾಯಿ ತೊಗೊಳ್ರಿ, ಗುಂಟೂರು ಕಾಯಿನ ತೊಗೋಬೇಡ್ರಿ. ಚಟ್ನಿ ಭಾಳ ಖಾರ ಆಗುತ್ತಾ, ತಿನ್ನೋಕ್ಕಾಗಲ್ಲ. ಅದಕ್ಕಂತ ನಾನೀಗ ಕಡ್ಡಿಗಾಯಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಲ್ಲಿ ಕಡ್ಡಿಗಾಯಿ ಅಂತ ಬರ್ತಾವಲ್ಲ, ಆ ಮೆಣ್ಸಿನ್ಕಾಯಿನ ನಾನು ತೊಗೊಂಡಿದ್ದೀನಿ. ಈಗ ಇವನ್ನ ಚೆನ್ನಾಗಿ ಎಣ್ಣೆ ಹಾಕಿ ಹುರ್ಕೊಳಂಬ್ರಿ. ಸ್ವಲ್ಪ ಹುರಿಬೇಕಾದ್ರೆ ಘಾಟ್ ಆಗುತ್ತಾ, ಸ್ವಲ್ಪ ನೋಡಿಕೊಂಡು ಹುರ್ಕೊಳ್ರಿ. ಈಗ ನಾನು ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ತೀನಿ. ನೋಡಿಕೊಂಡು ಹುರಿರಿ. ಗ್ಯಾಸ್ ಭಾಳ ಜೋರಿಟ್ಟು ಹುರಿಬೇಡ್ರಿ, ಘಾಟ ಭಾಳ ಆಗ್ಬಿಡುತ್ತೆ. ನಮ್ಮ ಕಡೆ ಎಲ್ಲೇ ನಾವು ಹೋಗ್ಬೇಕಂದ್ರೆ, ಇಲ್ಲ ಪ್ರೆಗ್ನೆಂಟ್ ಇರೋರಿಗೆ ನಾವು ಬುತ್ತಿ ಕೊಡಬೇಕಂದ್ರೆ ಈ ಥರ ಚಟ್ನಿಗಳನ್ನ ಮಾಡ್ತಾರೆ. ಈ ಚಟ್ನಿ ಭಾಳ ಟೇಸ್ಟ್ ಇರುತ್ತೆ. ನೀವು ರೊಟ್ಟಿ, ಚಪಾತಿ, ಬಿಸಿ ಅನ್ನ, ತುಪ್ಪದಲ್ಲಿ ಸಮ ಇದನ್ನು ಚಟ್ನಿ ಹಚ್ಕೊಂಡು ಊಟ ಮಾಡ್ಬೋದು. ಮೆಣ್ಸಿನ್ಕಾಯಿ ಚೆನ್ನಾಗಿ ಹುರ್ಕೊಳ್ರಿ ಎಣ್ಣೆ ಹಾಕಿ. ನೀವು ಇನ್ನೂ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರಂತೂ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ. ಆದಷ್ಟು ಗುಂಟೂರು ಮೆಣಸಿನ್ಕಾಯಿನ ಈ ಚಟ್ನಿ ಮಾಡೋಕೆ ಯೂಸ್ ಮಾಡಬೇಡ್ರಿ. ಖಾರ ಜಾಸ್ತಿ ಇರ್ತಾವೆ ಮೆಣಸಿನ್ಕಾಯಿ, ಚಟ್ನಿನೂ ಭಾಳ ಖಾರ ಆಗುತ್ತೆ. ಈ ಥರ ಹುರ್ಕೋಬೇಕು ನೋಡ್ರಿ. ಈ ಥರ ಮೆಣಸಿನ್ಕಾಯಿ ಸ್ವಲ್ಪ ನಾವು ಹುರಿತಾ ಹುರಿತಾ ದಪ್ಪ ಆಗ್ತಾವ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ರಿ. ಮೆಣಸಿನ್ಕಾಯಿ ಚೆನ್ನಾಗಿ ಹುರಿದ್ರೆ ಟೇಸ್ಟ್ ಚಟ್ನಿದು ಚೆನ್ನಾಗಿ ಬರುತ್ತೆ. ನೋಡಿರಿ, ಮೆಣಸಿನ್ಕಾಯಿ ಆಗ್ತಾ ಬರಕತ್ತಾವ.
ಸ್ವಲ್ಪ ಆದಷ್ಟು ನೀವು ಈ ಥರ ತಳ ದಪ್ಪ ಇರೋದು ತಗೊಂಡು ಹುರ್ಕೊಳ್ರಿ. ಈ ಥರ ಕಡಾಯಿ ತೊಗೊಂಡು ಹುರಿದ್ರೆ ಚಲೋ. ನೀವು ಸ್ಟೀಲ್, ಸಿಲ್ವರ್ ಎಲ್ಲ ಇಡಬೇಡ್ರಿ. ಇನ್ನು ನಾನ್ ಸ್ಟಿಕ್ ಇದ್ದರೆ ಅದರಲ್ಲಾದ್ರೂ ಹುರ್ಕೊಳ್ರಿ. ಈಗ ನೋಡಿರಿ, ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ಆಗಕತ್ತಾವ. ಈ ಥರ ಹುರ್ಕೊಂಡು ಇದನ್ನು ಒಂದು ಪಾತ್ರೆ, ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳಂಬ್ರಿ. ಸ್ವಲ್ಪ ಆರಿದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕೊಳಂಬ್ರಿ. ಈಗ ನೋಡಿರಿ, ಮೆಣಸಿನ್ಕಾಯಿ ಈ ಥರ ಎಲ್ಲ ದಪ್ಪ ಆಗಿದಾವ. ಈ ಥರ ಆಗತನ ಚಂದ ಹುರ್ಕೊಳ್ರಿ. ಈಗ ಮೆಣಸಿನ್ಕಾಯಿ ರೆಡಿ ಆಗ್ಯಾವ. ನಾನು ಇದನ್ನೊಂದು ಪ್ಲೇಟಿಗೆ ತಕ್ಕೊತೀನಿ. ಈಗ ಇದರಲ್ಲಿ ನಾನು ಉಳ್ಳಾಗಡ್ಡಿ ಹಾಕ್ಕೊಂಡು ಹುರ್ಕೊತೀನಿ. ನಾನೀಗ ಒಂದು ಎರಡು ಉಳ್ಳಾಗಡ್ಡಿ ದೊಡ್ಡವನ್ನ ದಪ್ಪ ದಪ್ಪ ಹೆಚ್ಚಿ ಇಟ್ಕೊಂಡಿನಿ. ನೀವು ಮೆಣಸಿನ್ಕಾಯಿ ಎಷ್ಟು ಹುರಿದಿರ್ತೀರ ಅಷ್ಟು ನೋಡಿಕೊಂಡು ಉಳ್ಳಾಗಡ್ಡಿನ ಹಾಕ್ಕೊಳ್ರಿ. ಈಗ ನಾನು ಒಂದು ದೊಡ್ಡದ ಗಾತ್ರದ ಎರಡು ಉಳ್ಳಾಗಡ್ಡಿನ ಹಾಕೀನಿ. ಈಗ ಇದನ್ನು ಸಮ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳಮ್ರಿ. ಈ ಚಟ್ನಿ ನೀವು ಒಂದ್ಸಲ ಮಾಡ್ಕೊಳ್ರಿ ನಿಮ್ಮ ಮನ್ಯಾಗ, ಎಷ್ಟು ಟೇಸ್ಟ್ ಆಗಿರುತ್ತಾ, ಎಲ್ಲರೂ ಇಷ್ಟಪಡ್ತಾರೆ, ಪದೇ ಪದೇ ಮಾಡಂತ ಹೇಳ್ತಾರೆ. ಇದು ನೀವು ಒಂದು ವಾರ 15 ದಿನ ತನಕ ನೀವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಇದು ಚಟ್ನಿ ಕೆಡಂಗಿಲ್ಲ. ಎಲ್ಲ ಥರ ಚಟ್ನಿ ನೀವು ಹಣ್ಗಾಯಿ ಚಟ್ನಿ ನಾನು ತೋರಿಸಿದ್ದೆ ವಿಡಿಯೋದಲ್ಲಿ, ಆ ಥರ ಎಲ್ಲ ಮಾಡ್ಕೊಂಡು ಬೇಜಾರಾಗಿದ್ದರೆ ಒಂದ್ಸಲ ಈ ಥರನೂ ನೀವು ಚಟ್ನಿ ಮಾಡಿಕೊಂಡು ತಿನ್ನಿರಿ. ನಾನೀಗ ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. ನೀವು ಜವಾರಿ ಬೆಳ್ಳುಳ್ಳಿ ಆಗಿದ್ರೆ ಸಿಪ್ಪೆ ತೆಗೆಯೋದು ಬೇಕಿಲ್ಲ. ನಾನು ಎರಡು ಮಿಕ್ಸ್ ಮಾಡಿ ಹಾಕಕತ್ತೀನಿ. ಜವಾರಿ ಹಾಕೀನಿ ಮತ್ತು ಹೈಬ್ರಿಡ್ ಬೆಳ್ಳುಳ್ಳಿ ಎರಡನ್ನೂ ಸೇರಿಸಿ ಹಾಕೀನಿ. ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಹಾಕೀನಿ. ಈಗ ಇದರಲ್ಲಿ ನಾನು ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡೀನಿ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಬೆಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈಗ ನಾನು ಇಷ್ಟು ಹುಣಸೆ ಹಣ್ಣು ತೊಗೊಂಡೀನಿ. ಇದಕ್ಕೆ ನಾವು ಕರೆಕ್ಟ್ ಹುಳಿ, ಉಪ್ಪು ಮತ್ತು ಬೆಲ್ಲನ ಕರೆಕ್ಟ್ ಪ್ರಮಾಣದಾಗ ಹಾಕ್ಬಿಟ್ರೆ ಚಟ್ನಿ ಭಾಳ ಟೇಸ್ಟ್ ಆಗುತ್ತೆ. ಆಮೇಲೆ ಕೆಡಂಗಿಲ್ಲ. ಸ್ವಲ್ಪ ಹುಳಿ ಉಪ್ಪು ಏನಾದರೂ ಕಡಿಮೆ ಆದ್ರೆ ಚಟ್ನಿ ಕೆಡುತ್ತೆ.
ಇದಕ್ಕೆ ನೀವು ಎಷ್ಟು ಹುಣಸೆಹಣ್ಣು ಹಾಕಿರ್ತೀರಿ ಅಷ್ಟೇ ಪ್ರಮಾಣದ ಬೆಲ್ಲನೂ ಹಾಕ್ಕೊಳ್ರಿ. ಉಪ್ಪಂತೂ ನಿಮಗೆ ನೋಡಿ ನಿಮ್ಮ ರುಚಿಯಲ್ಲಿ ನಿಮ್ಮ ಮನೆಗೆ ಯಾವ ಥರ ಉಪ್ಪು ತಿಂತಾರ ಆ ಥರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಈಗ ಇದಕ್ಕೊಂದು 2 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ನಾನೊಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೀನಿ. ಇದಕ್ಕೇನು ಭಾಳ ಸಾಮಗ್ರಿಗಳು ಬೇಕಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಹುಣಸೆಹಣ್ಣು, ಬೆಲ್ಲ, ಉಪ್ಪು ಇದ್ಬಿಟ್ರೆ ಚಟ್ನಿ ರೆಡಿ ಆಗುತ್ತಾ. ಇದಕ್ಕೇನು ನೀವು ಶೇಂಗಾ ಬೀಜ ಮತ್ತು ಪುಟಾಣಿ, ಕೊಬ್ಬರಿ ಇವೆಲ್ಲ ಏನು ಹಾಕೋ ಅವಶ್ಯಕತೆಯೇ ಇಲ್ಲ. ಇದಕ್ಕೆ ಕರೆಕ್ಟು ಉಪ್ಪು, ಹುಳಿ, ಬೆಲ್ಲ ಇವು ಮೂರು ಕರೆಕ್ಟ್ ಇದ್ದರೆ ಚಟ್ನಿ ಕರೆಕ್ಟಾಗಿ ರುಚಿಯಾಗಿ ಹದವಾಗಿ ಆಗುತ್ತಾ. ನೋಡ್ರಿ, ಈಗ ಇವನು ಉಳ್ಳಾಗಡ್ಡಿನೂ ಚಂದ ಕೆಂಪಾಗಕತ್ತಾವ. ಒಂದು ಸ್ವಲ್ಪ ಕರಿಬೇವನ್ನ ಹಾಕಂಬ್ರಿ ಇದಕ್ಕೆ. ಕರಿಬೇವನ್ನ ಹಸಿದೆ ಹಾಕಿ ಈ ಥರ ಹುರ್ಕೊಂಬಿಡ್ರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಣ ಉಳ್ಳಾಗಡ್ಡಿಗೆ, ಯಾಕಂದರೆ ಚಟ್ನಿಗೆ ನಾವು ನೀರು ಮುಟ್ಸಂಗಿಲ್ಲ, ಅದೇ ಚಟ್ನಿ ನೀರು ಹಾಕ್ದಾನೆ ಚಟ್ನಿ ರುಬ್ತೀವಿ. ಅದಕ್ಕೆ ಸ್ವಲ್ಪ ಎಣ್ಣೆ ಉಳ್ಳಾಗಡ್ಡಿಗೆ ಜಾಸ್ತಿ ಹಾಕಿ ಹುರ್ಕೊತೀನಿ. ನೋಡ್ರಿ, ಉಳ್ಳಾಗಡ್ಡಿ ಪೂರ್ತಿಯಾಗಿ ಬೆಂದಿದಾವ, ಚೆನ್ನಾಗಿ ಉಳ್ಳಾಗಡ್ಡಿ ಬೆಂದಾವ. ಹುಣಸೆ ಹಣ್ಣನ್ನು ಸಮ ನಾವು ಇದರಲ್ಲಿ ಹುರಿದಿರೋದ್ರಿಂದ ಹುಣಸೆ ಹಣ್ಣು ಮೆತ್ತಗಾಗೈತೆ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ರಿ. ಈಗ ಇದು ಸ್ವಲ್ಪ ಆರಲಿ. ನಾನೀಗ ಇದರಲ್ಲೇ ಬೆಲ್ಲನೂ ಹಾಕ್ತೀನಿ. ನಾನೀಗ ಲಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲ ಹಾಕಿದ್ವಲ್ಲ, ಈಗ ಅಷ್ಟೇ ಪ್ರಮಾಣದ ಹುಣಸೆಹಣ್ಣು ಹಾಕಿದ್ವಲ್ಲ ಅಷ್ಟೇ ಪ್ರಮಾಣದ ಬೆಲ್ಲನೂ ಸೇರಿಸ್ತೀನಿ.
ಈಗ ಕರೆಕ್ಟ್ ಎಲ್ಲ ಸರಿ ಹೋಯಿತು. ಈಗ ಮೆಣಸಿನ್ಕಾಯಲ್ಲಿ ನಾನು ಉಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ತೀನಿ. ಅಂದರೆ ಬೇಗ ಮೆಣಸಿನ್ಕಾಯಿ ಸಣ್ಣ ಆಗ್ತಾವಂತ. ಈಗ ಇದಕ್ಕೆ ಹುಣಸೆಹಣ್ಣು ಬೆಲ್ಲ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಆರಲಿ. ಈಗ ನಾನು ಈ ಥರ ಜಾರಲ್ಲಿ ಒಣಮೆಣ್ಸಿನ್ಕಾಯಿನ ಅಷ್ಟನ್ನು ಹಾಕಿ ಪುಡಿ ಮಾಡ್ಕೊತೀನಿ. ಇದು ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಆನ್ ಮಾಡಿ ಆಫ್ ಮಾಡೋಣ. ನೋಡ್ರಿ, ಈ ಥರ ಪುಡಿ ಆಗೈತಲ್ಲ, ಈ ಥರ ಪುಡಿಯಾಗಿದೆ. ಇದನ್ನು ನಾವೀಗ ಏನು ಉಳ್ಳಾಗಡ್ಡಿನೆಲ್ಲ ಹುರ್ಕೊಂಡು ಇಟ್ಕೊಂಡಿವಲ್ಲ, ಅದರಲ್ಲಿ ಸೇರಿಸೋಣ. ಈಗ ನಾನು ಪುಡಿ ಮಾಡಿ ಒಣಮೆಣ್ಸಿನ್ಕಾಯಿನ ಹಾಕಿನಲ್ಲ, ಈಗ ಇದಕ್ಕೆ ನಾನೀಗ ಉಪ್ಪು ಸೇರಿಸ್ತೀನಿ. ನನಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊತೀನಿ. ನಿಮ್ಮ ಮನೇಲಿ ನೀವು ಯಾವ ಥರ ಉಪ್ಪು ತಿಂತಾರ ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಈಗ ಇದನ್ನು ಆದಷ್ಟು ಕೈಯಿಂದ ಮುಟ್ಬೇಡ್ರಿ, ಕೈ ಉರಿಯುತ್ತಾ. ಅದಕ್ಕೆ ಈ ಥರ ಸ್ಪೂನ್ಲಿಂದ ಸ್ವಲ್ಪ ನೀವು ಕೈ ಆಡಿಸಿ. ಈಗ ಇದನ್ನು ನೀವು ಮಿಕ್ಸಿಗೆ ಹಾಕ್ಕೊಳ್ರಿ. ಇದಕ್ಕೆ ನೀರು ಹಾಕ್ಬೇಡ್ರಿ, ಹಿಂಗೆ ಹಾಕ್ರಿ. ನಾವು ಉಪ್ಪು ಮತ್ತು ಹುಣಸೆಹಣ್ಣು ಬೆಲ್ಲ ಹಾಕಿವಲ್ಲ, ನೀರು ಬಿಡುತ್ತಾ ಸಾಕು. ಇಷ್ಟರಲ್ಲೇ ಈಗ ನಾನು ಮಿಕ್ಸಿಗೆ ಹಾಕ್ಕೊತೀನಿ ಇದನ್ನು. ಈ ಥರ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ರಿ. ಇದು ಏನಾದರೂ ನಿಮ್ಗೆ ಸ್ವಲ್ಪ ಸಣ್ಣ ಆಗಿಲ್ಲ ಅಂತಂದರೆ ಸ್ವಲ್ಪ ನೀರು ಕಾಯಿಸಿ ಆರಿಸಿದ ನೀರನ್ನ ಹಾಕ್ಕೊಳ್ರಿ. ಒಂದು ಸ್ವಲ್ಪನೇ ಹಾಕ್ರಿ, ಭಾಳ ಬೇಡ. ಈ ಥರ ಹಾಕಿ ಮತ್ತೆ ಒಳ್ಳೆ ಮಿಕ್ಸಿಗೆ ಹಾಕ್ಕೊಳಂಬ್ರಿ. ನೋಡಿರಿ, ಈ ಥರ ನೀವು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಈಗ ಇದು ನಿಮಗೆ ಬೇಕನ್ಸಿದ್ರೆ ನೀವು ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಬೋದು, ಇಲ್ಲಾಂದರೆ ಹೀಗೇನು ಇಟ್ಕೊಂಡು ತಿನ್ಬೋದು. ನಾನೀಗ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋದು ತೋರಿಸ್ತೀನಿ.
ಈಗ ಪ್ಯಾನ್ ಇಟ್ಟು ಗ್ಯಾಸ್ ಹಚ್ಚ್ರಿ. ನಾನೊಂದು 2 ಸ್ಪೂನಷ್ಟು ಎಣ್ಣೆ ಹಾಕೀನಿ. ನಿಮ್ಗೆ ಉದ್ದಿನಬೇಳೆ ಕಡಲೆಬೇಳೆ ನಿಮ್ಗೆ ಇಷ್ಟ ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ನಡೆಯುತ್ತೆ. ಹಾಕಿಲ್ಲ ಅಂದ್ರೂ ನಾನು ಸ್ವಲ್ಪನೇ ಒಂದು ಅರ್ಧ ಸ್ಪೂನು ಉದ್ದಿನ ಕಾಲು ಸ್ಪೂನಷ್ಟು ಉದ್ದಿನಬೇಳೆ ಹಾಕಿನಿ, ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ ಹಾಕಿನಿ. ಇದು ನಿಮ್ಮ ಆಪ್ಷನ್ಸ್, ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡೆಯುತ್ತೆ. ಸ್ವಲ್ಪ ಜೀರಿಗೆ ಸಾಸಿವೆ ಸೇರಿಸೋಣ ಇದರಲ್ಲಿ. ಈಗ ನಾನೊಂದು ಸ್ವಲ್ಪ ಜೀರಿಗೆ ಸಾಸಿವೆನ ಹಾಕ್ತೀನಿ. ಇವೀಗ ಸ್ವಲ್ಪ ಕೆಂಪಾಗಲಿ. ಈಗ ಸ್ವಲ್ಪ ಕೆಂಪಾಗಿದ್ದಾವೆ, ಇದರಲ್ಲಿ ಕರಿಬೇವನ್ನ ಹಾಕ್ತೀನಿ. ಈಗ ಗ್ಯಾಸ್ ಬಂದ್ ಮಾಡಿಬಿಡ್ರಿ. ಬಂದ್ ಮಾಡಿ ಈಗ ಇದರಲ್ಲಿ ನೀವು ಚಟ್ನಿನ ಹಾಕ್ಕೊಳ್ರಿ. ನೀವು ಈ ಥರ ಒಗ್ಗರಣೆ ಹಾಕ್ಕೊಂಡು ನೀವು ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಫ್ರಿಜ್ಜಲ್ಲಾದರೂ ಇಡ್ರಿ, ಇಲ್ಲ ಹಾಗೆ ಆದರೂ ಇಟ್ಕೊಂಡು ತಿನ್ನಿರಿ. ಚಟ್ನಿ ಕೆಡಂಗಿಲ್ಲ, ಚೆನ್ನಾಗಿರುತ್ತೆ. ಈಗ ಈ ಥರ ನೀವು ಇದನ್ನು ನೀಟಾಗಿ ಎಣ್ಣೆ ಎಲ್ಲ ಕಡೆ ಸೇರಂಗ ಕಲಿಸ್ಕೊಳ್ರಿ. ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಚಟ್ನಿ ಭಾಳ ಚೆನ್ನಾಗಿರುತ್ತೆ. ಈ ಒಣಮೆಣಸಿನ್ಕಾಯಿ ಚಟ್ನಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನನ್ನ ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.